ವರ್ಷದ ಆನಿವರ್ಸರಿ.
ನಾನು ಮತ್ತೆ ನಮ್ಮ ಮನೆಯವರು ಏನ್ ಜಾತ್ರೆ ನೋಡ್ ಓಪನ್ ಮಾಡೋದಕ್ಕೆ ಅವ್ರು ಕೊಡ್ತಾ ಇರ್ಲಿಲ್ಲ. ಹಾಳಾಗೋಗಿರೋದನ್ನು ಅವ್ರಿಗೆ ಕೊಟ್ಬಿಟ್ಟು
ಕುರ್ತಾ ಕೊಡ್ಸಿದ್ರು. ಹಾಗೆ ಹಲೋ ಸ್ನೇಹಿತರೆ, welcome back to my channel. ಇವತ್ತು ಭಾನುವಾರ, ಗಂಟೆ ಸುಮಾರು 11:30. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಅಪ್ಲೋಡ್ ಹಾಕಿದ್ದೀವಿ. ಇವತ್ತು ನಮ್ಮ 8ನೇ ವರ್ಷದ ಆನಿವರ್ಸರಿ. ನಮ್ಮನೆಯವ್ರು ಏನು ಕೊಡಿಸ್ತಾರೆ ಅಂತ ನೋಡಬೇಕು. ಇವತ್ತು ಏಪ್ರಿಲ್ 21. ನಂದು ಕಿಚನಲ್ಲಿ ಅಡುಗೆ ಕೆಲಸ ನಡೀತಾ ಇದೆ. ಇವಾಗ ಊಟಕ್ಕೇನಾದ್ರೂ ಸಾಂಬಾರು ಮಾಡಬೇಕು, ರೈಸ್ ಮಾಡಿಟ್ಟಿದ್ದೀನಿ, ಕುತ್ಕೊಂಡಿದ್ದೀನಿ. ಹಾಗೇನೆ ಇವತ್ತು ಸಂಡೇ ಆದ್ರಿಂದ ಮನೆಯಲ್ಲಿ ಏನಾದರೂ ನಾನ್ ವೆಜ್ ಮಾಡ್ಬೇಕಂತ. ಏನಕ್ಕೆ ಅಂತಂದ್ರೆ ಒಂದು ವಾರ ಆಯಿತು ನಾನ್ ವೆಜ್ ತಿಂದೇನೆ ನಮ್ಮ ಮನೆಯಲ್ಲಿ. ಲಾಸ್ಟ್ ಸಂಡೇ ಏನೋ ತಿಂದಿರೋದು, ಅದು ಎಗ್ ಬಿರಿಯಾನಿ ಮಾಡಿದ್ದೆ ಅಂತ ಅನ್ಕೊಂಡಿದ್ದೀನಿ ಲಾಸ್ಟ್ ಸಂಡೇ. ಮಂಡೇ ಕೂಡ ತಂದಿಲ್ಲ, ಹಾಗೇನೆ ಬುಧವಾರ ಕೂಡ ತಂದಿಲ್ಲ. ಏನಕ್ಕೆ ಅಂತಂದ್ರೆ ಜಾತ್ರೆ ಆಗಿತ್ತು. ಜಾತ್ರೆ ದಿನ ಎಲ್ಲ ನಮ್ಮ ಮನೆಯಲ್ಲಿ ನಾವು ನಾನ್ ವೆಜ್ ಅನ್ನ ಮಾಡೋದಿಲ್ಲ. ಇವತ್ತು ಏನಾದರೂ ನಾನ್ ವೆಜ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ನೋಡೋಣ, ಯಾವಾಗ ಮಾರ್ಕೆಟಿಗೆ ಹೋಗ್ತಾರೋ ಯಾವಾಗ ತರ್ತಾರೋ ಗೊತ್ತಿಲ್ಲ. ವಿಪರೀತ ಬಿಸಿಲಿದೆ ಇವತ್ತು. ನಿನ್ನೆ ಎಲ್ಲ ಫುಲ್ ಮೋಡದ ವಾತಾವರಣ ಆಗಿತ್ತು, ಇವತ್ತು ಬಿಸಿಲಿದೆ ಹೊರಗಡೆ.
ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಅಷ್ಟ್ರಲ್ಲಾಗ್ಲೇ ಅಮ್ಮ ಮನೆಯಿಂದನೂ ಕೂಡ ಕಾಲ್ ಇತ್ತು, ಹಾಗೆ ಮಾತಾಡಿದ್ದಾಯ್ತು. ನಿನ್ನೆ ಎಲ್ಲ ಮಳೆ ಆಗಿತ್ತಲ್ವಾ, ಬಟ್ಟೆ ಎಲ್ಲ ಒಣಗಿರ್ಲಿಲ್ಲ, ಹಾಗಾಗಿ 2 ದಿನದ ಬಟ್ಟೆ ಇತ್ತು ಇವತ್ತು ಮಡಚಿಡ್ಲಿಕ್ಕೆ. ಇವತ್ತು ಮಧ್ಯಾಹ್ನ ನಾನು ನಿದ್ದೆ ಮಾಡ್ಲಿಲ್ಲ, ಹಾಗೆ ಕಸ ಎಲ್ಲ ಹೊಡೆದು ಸಂಜೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಇವತ್ತು ಟೀ ಎಲ್ಲ ಕುಡ್ದು ಜಾತ್ರೆಗೆ ಹೋಗ್ಬೇಕು ಅಂತ ಬೇಗ ಬೇಗನೆ ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಜಾತ್ರೆ ಕಡೆ ಹೊರಟ್ವಿ. ಹೀಗೆ ಒಂದ್ ರೌಂಡ್ ಹೋಗ್ ಬರುವ, ಮನೆಯಲ್ಲಿ ಇದ್ದು ಇದ್ದು ಬೇಜಾರ್ ಬರ್ತಾ ಇದೆ ಅಂತ ನಾನು ಮತ್ತೆ ನಮ್ಮ ಮನೆಯವರು ಹಾಗೇನೆ ಸಾನು ಪಾಪು ಮುಂದ್ಗಡೆ ಗಾಡಿನಲ್ಲಿ ಅಕ್ಕ ಮತ್ತೆ ಬಾವ ಅವರು ಅಕ್ಕಂಗೆ ಡ್ರಾಪ್ ಮಾಡ್ಬಿಟ್ಟು ಹಾಗೆ ಹೋದ್ರು. ಏನ್ ಜಾತ್ರೆ ನೋಡೋದು, ನೀವು ನೋಡ್ಕೊಂಡ್ ಬನ್ನಿ ಅಂತ. ನನ್ ಮಗ ಬಂದಿದ್ದೆ ನನ್ಗೆ ಆಟ ಆಡೋದಕ್ ಬೇಕು ಅಂತ ಹೇಳ್ದ. ಹಾಗೆ ಪಾಪುಗೇನೋ ಕೊಡಿಸಿದ್ರು ಅಲ್ಲಿ ಆಟ ಆಡೋದಕ್ಕೆ. ಹಾಗೆ ಅಲ್ಲಿಂದ ನಡ್ಕೊಂಡು ಮುಂದಕ್ ಹೋದ್ವಿ. ವೀವರ್ಸ್ ಒಬ್ರು ಮಾತಾಡಿಸ್ತಾ ಇದ್ರು. ಅಷ್ಟ್ರಲ್ಲಾಗ್ಲೇ ಮತ್ತೆ ಒಬ್ರು ನನ್ನನ್ನ ಮಾತಾಡ್ಸಿದ್ರು. ಆಮೇಲೆ ಪಾಪ ಅವ್ರಿಗೆ ಬೇಜಾರಾಯ್ತೇನೋ, ಅವ್ರು ಹೋಗೇ ಬಿಟ್ರು. ಇಲ್ಲೇ ಆಗಿತ್ತು ಅವ್ರು ನನ್ಗೆ ಮಾತಾಡ್ಸಿದ್ದು. Thank you so much ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ. ಹಾಗೆ ಇಲ್ಲಿ ನಾವು ಪರ್ಸ್ ಎಲ್ಲ ನೋಡಿದ್ವಿ. ಚೆನ್ನಾಗಿತ್ತು, 100 ರುಪೀಸ್ ಕೊಡ್ಬಹುದಿತ್ತು. ಇವಾಗಿನ ಪರ್ಸ್ ಏನಂತಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಗ್ಯಾಪ್ ಬರುತ್ತೆ. ತುಂಬಾ ಕಡೆ ನೋಡಿದ್ವಿ ನಾವು, ಓಪನ್ ಮಾಡೋದಕ್ಕೆ ಅವ್ರು ಕೊಡ್ತಾ ಇರ್ಲಿಲ್ಲ. ಹಂಗೂನು ಅಕ್ಕ ಒಂದು ಓಪನ್ ಮಾಡಿದ್ರು, ಇಲ್ಲ ಇಲ್ಲ ಓಪನ್ ಎಲ್ಲ ಮಾಡಿ ನೋಡೋ ಹಾಗಿಲ್ಲ ಅಂತ ಹೇಳ್ತಾ ಇದ್ರು.
ಹಾಗೆ ನಾನಿಲ್ಲಿ ಒಂದೆರಡು ಪರ್ಸ್ ತಗೊಂಡೆ. ಚೆನ್ನಾಗಿತ್ತು, ಕ್ವಾಲಿಟಿ ಚೆನ್ನಾಗಿತ್ತು ಅಂತ ತಗೊಂಡಿದ್ದಾಯ್ತು. ಅಲ್ಲಿಂದ ಸೀದಾ ನಾವು ಮುಂದಕ್ಕೆ ಹೋದ್ವಿ. ನಾವು ಮೊನ್ನೆ ಹೋದಾಗ ಕೆಲವೊಂದು ಕಡೆ ಅಂಗಡಿ ಎಲ್ಲ ಕಟ್ತಾ ಇದ್ರು, ಹಾಗಾಗಿ ಇವತ್ತು ನೋಡಿ ಬರುವ ಅಂತ ಹೋಗಿದ್ದಾಗಿತ್ತು. ಭಾನುವಾರ ಆದ್ರಿಂದ ರಶ್ ಇತ್ತು ಇವತ್ತು. ಎಲ್ಲೆಲ್ಲಿ ರಶ್ ಇಲ್ಲ ನೋಡಿ ಅಲ್ಲಿ ಮಾತ್ರ ವಿಡಿಯೋ ಮಾಡಿರುವಂತದ್ದು. ಮಕ್ಕಳ ಆಟಿಕೆ ಮಾತ್ರ ಸಿಕ್ಕಾಪಟ್ಟೆ ಇತ್ತು. ಇಲ್ಲಿ ಪಾಪು ಏನೋ ಬೇಕು ಅಂತ ಕೇಳ್ದ, ಇಲ್ಲಿನೂ ಏನೋ ಕೊಡ್ಸಿದ್ದಾಯ್ತು. ನನ್ಗ್ ಮರ್ತೋಗಿದೆ ಇವಾಗ ಏನೇನ್ ತಗೊಂಡಿದ್ದಾನೆ ಅಂತ. ಹಾಗೆ ಅಕ್ಕ ಒಂದ್ ಕಡೆ ಈ ಪುಟಾಣಿ ಎಲ್ಲ ಕೇಳ್ತಾ ಇದ್ರು ರೇಟ್ ಎಲ್ಲಾನು ಬೇಕು ಅಂತ. ನನ್ನ ಹತ್ರ ಇದೆ ಪುಟಾಣಿ, ಹಾಗಾಗಿ ನಾನೇನ್ ತಗೊಳ್ಳಿಲ್ಲ. ಮತ್ತೆ ನಾವ್ ಸ್ವಲ್ಪ ಬೇಗನೆ ಹೋಗಿದ್ವಿ. ಸಂಜೆ ಆಗ್ತಾ ಹೋದಾಗ ಇನ್ನ ರಶ್ ಆಗತ್ತೆ ಅಂತ ಸ್ವಲ್ಪ ಬೇಗನೆ ಹೋಗಿ ಬೇಗನೆ ಬರುವ ಅಂತ. ನಾನು 2 ಪರ್ಸ್ ತಗೊಂಡಿದ್ದೆ ಅಲ್ವಾ, ಒಂದ್ ಪರ್ಸಿಗೆ ಸ್ವಲ್ಪ ಗಮ್ ಬಿಟ್ಟಾಗಿತ್ತು ಅಂತ ನಾನು ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ದೆ ರಿಟರ್ನ್ ಬರ್ತಾ. ಹಾಗೆ ಮನೆಗ್ ಬಂದ್ ನೋಡಿದ್ರೆ ಒಂದು ಜಿಪ್ ಹಾಕೇ ಇಲ್ಲ ಅವರು ಒಳಗಡೆದು ಪರ್ಸಿಂದು. ಏನು ಮಾಡೋದಕ್ಕಾಗೋದಿಲ್ಲ. ಜಾತ್ರೆನಲ್ಲಿ ಏನಾದ್ರೂ ತಗೊಂಡಾಗ ಸಾಮಾನ್ಯವಾಗಿ ಹೀಗೇನೆ ಸರಿಯಾಗಿ ಅವರು ನೋಡೋದಕ್ಕೂ ಕೂಡ ನಮ್ಗಲ್ಲಿ ಬಿಡೋದಿಲ್ಲ. ಅಂದ್ರೆ ಕವರ್ ಎಲ್ಲ ತೆಗ್ದು ಹಾಗೆ ಇಟ್ಬಿಟ್ಟು ಹೋಗ್ತಾರೆ ಅನ್ನೋಕ್ಕೋಸ್ಕರ ಅವರು ಓಪನ್ ಮಾಡಿ ನೋಡೋದಕ್ ಬಿಡೋದಿಲ್ಲ ನಮ್ಗೆ. ಇಲ್ಲಿ ಪಾಪು ಈ ತರ ಒಂದು ಆಟ ಆಡೋದಕ್ಕೆ ತಗೊಂಡಿದ್ದ ಹೋಗ್ತಾನೆ. ಅದು ಹೋಗ್ತಾ ಹೋಗ್ತಾ ನೀರೆಲ್ಲ ಫುಲ್ ಸೋರ್ ಹೋಯ್ತು. ಎಲ್ಲೂ ಕೂಡ ಅವ್ನು ಎಸ್ದಿಲ್ಲ ನಾವು ನೋಡಿದ ಹಾಗೆ. ಮತ್ತೆ ಅವ್ರಿಗೆ ಬಂದ್ ತೋರ್ಸಿದ್ರೆ ಇಲ್ಲ ಇಲ್ಲ ಹಾಗೆಲ್ಲ ಡ್ಯಾಮೇಜ್ ಆಗೋದಿಲ್ಲ ಅಂತ ಹೇಳಿದ್ರು. ಸರಿ ಅಂತ ಹಾಳಾಗೋಗಿರೋದನ್ನು ಅವ್ರಿಗೆ ಕೊಟ್ಬಿಟ್ಟು ಬಂದ್ವಿ ನಾವು. ಅಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಡ್ತಾರೇನೋ ಅಂತ ನೋಡಿದ್ವಿ, ಕೊಟ್ಟಿಲ್ಲ. ಹಾಗಾಗಿ ಇಲ್ಲೆಲ್ಲ ಮಕ್ಕಳ ಆಟ ಆಡೋದಕ್ಕೆ ಅಂತ ಒಂದಿಷ್ಟು ಬಂದಿತ್ತು. ಈ ಡಿಸ್ಕೋ ಡ್ಯಾನ್ಸ್ ಅಂತ ಅನ್ಕೊಂಡಿದೀನಿ, ಟ್ರೈನು ಇಂಥದ್ದೆಲ್ಲ ಬಂದಿತ್ತು. ಅಂದ್ರೆ ನಾವು ಸ್ವಲ್ಪ ಬೇಗನೆ ಹೋಗಿದ್ರಿಂದ ಯಾರು ಕೂಡ ಅಷ್ಟು ಜನ ಇರ್ಲಿಲ್ಲ ಅಲ್ಲಿ.
ಸಂಜೆ 6:30 ಜಾತ್ರೆಗೆ ಹೋಗಿ ಬಂದು ಕುತ್ಕೊಂಡಿದ್ದೀನಿ. ಇವತ್ತು ಹೀಗೆ ಒಂದು ರೌಂಡ್ ಓಡಾಡ್ಕೊಂಡು ಬರುವ ಅಂತ ಹೋಗಿದ್ದಾಗಿತ್ತು. ನಾನು 2 ಪರ್ಸ್ ತೊಗೊಂಡೆ, ಅತ್ತಿಗೆಗೊಂದು ಮತ್ತು ಅಕ್ಕಗೊಂದು ಅಂತ 2 ಪರ್ಸ್ ತಂದೆ. ಅಲ್ಲಿ ಓಪನ್ ಮಾಡೋದಕ್ಕೆ ಕೊಡಲಿಲ್ಲ. ಇಲ್ಲಿ ಬಂದು ನೋಡಿದ್ರೆ ಒಳಗಡೆದು ಒಂದು ಜಿಪ್ಪು ಓಪನ್ ಆಗೋದಿಲ್ಲ, ಅಂದರೆ ಅದಕ್ಕೆ ಜಿಪ್ಪೇ ಇಟ್ಟಿಲ್ಲ ಒಳಗಡೆ ಒಂದು ಪರ್ಸಿಗೆ. ಅಲ್ಲಿ ಓಪನ್ ಮಾಡೋದಕ್ಕೆ ಬಿಡಲೇ ಇಲ್ಲ ಅವರು. ಏನು ಮಾಡೋದಕ್ಕಾಗೋದಿಲ್ಲ, ಬಂದಿದ್ದಾಯಿತು, ಮತ್ತೆ ಹೋಗೋದಕ್ಕಂತೂ ಆಗೋದಿಲ್ಲ. ಇವಾಗ ಹೋದ್ರೂ ತುಂಬ ರಶ್ ಇರ್ತಾರೆ, ಏನು ಮಾಡೋದಕ್ಕಾಗೋದಿಲ್ಲ. ಜಾತ್ರೆನಲ್ಲಿ ಏನಾದರೂ ಖರೀದಿ ಮಾಡುವಾಗ ನೋಡ್ಕೊಂಡು ತಗೊಳ್ಬೇಕು. ಏನಂತಂದರೆ ಅಲ್ಲಿ ಪರ್ಸೆಲ್ಲ ಓಪನ್ ಮಾಡೋದಕ್ಕೆ ಕೊಡ್ತಾ ಇರಲಿಲ್ಲ, ಈ ಥರ ಕವರಲ್ಲಿ ಇರ್ತಾ ಇತ್ತಲ್ವ, ಅಂದರೆ ಇದನ್ನೆಲ್ಲ ತೆಗೆದು ತೆಗೆದು ಹಾಗೆ ಇಟ್ಬಿಟ್ಟು ಹೋಗ್ತಾರೆ ಅನ್ನೋಗೋಸ್ಕರ ಅವರು ಓಪನ್ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ.
ದುಡ್ಡು ಕೊಟ್ಟಿದ ನಂತರ ನಾನು ಓಪನ್ ಮಾಡಬೇಕಾಗಿತ್ತು, ನಂದೇ ತಪ್ಪು. ಹಾಗೆ ಬಂದೆ ಕುತ್ಕೊಂಡಿದ್ದೀನಿ. ಇವಾಗ ಕೈ ಕಾಲು ಮುಖ ಎಲ್ಲ ತೊಳೆದು ಹಾಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸಂಜೆ 7 ಗಂಟೆ. ನಮ್ಮ ಮನೆಯವ್ರು ಇವತ್ತೊಂದು ನನಗೆ ಕುರ್ತಾ ಕೊಡಿಸಿದ್ರು, ಹಾಗೆ ತೋರ್ಸೋಣ ಅಂತ ಬಂದು ನಿಂತಿದ್ದೀನಿ. ಇದನ್ನ ಮೀಶೋನಲ್ಲಿ ಆರ್ಡರ್ ಹಾಕಿದ್ರಂತೆ. ಅಂಗಡಿ ಹತ್ರ ಅಂಗಡಿ ಅಡ್ರೆಸ್ಸಿಗೆ ಆರ್ಡರ್ ಹಾಕಿದ್ದಾಗಿತ್ತಂತೆ, ಅಲ್ಲಿಗೆ ಬಂದಿತ್ತು, ಅಲ್ಲೇ ಇಟ್ಕೊಂಡಿದ್ರಂತೆ. 2 ಡೇಸ್ ಆಗಿತ್ತಂತೆ ಬಂದು ಹೇಳ್ತಾ ಇದ್ರು. ಮಧ್ಯಾಹ್ನನೇ ಕೊಟ್ಟಿದ್ರು. ನನಗೆ ಯಾರಾದ್ರೂ ಗಿಫ್ಟ್ ಎಲ್ಲ ಕೊಟ್ರೆ ಅದನ್ನ ಓಪನ್ ಮಾಡಿ ನೋಡೋವರೆಗೂ ಪುರ್ಸತ್ ಇರೋದಿಲ್ಲ, ಹಾಗಾಗಿ ನಾನು ಆವಾಗಲೇ ಓಪನ್ ಮಾಡಿಬಿಟ್ಟಿದ್ದೀನಿ ಈ ಕುರ್ತಾನ. ಚೆನ್ನಾಗಿದೆ ಅಲ್ವಾ? ನಂಗೆ ತುಂಬಾ ಲೈಕ್ ಆಯ್ತು ಈ ಕಲರ್ ಬಂದು, ಚೆನ್ನಾಗಿದೆ. ಇಷ್ಟು ಡಾರ್ಕ್ ಕಲರ್ ಕುರ್ತಾ ನನ್ನ ಹತ್ರ ಇದ್ದಿರ್ಲಿಲ್ಲ, ನಂಗೆ ತುಂಬಾ ಲೈಕ್ ಆಯ್ತು ಕಲರ್ ಕೂಡ. ಹಾಗೇನೆ ಅಲ್ಲಲ್ಲಿ ಸ್ವಲ್ಪ ಸ್ಟಿಚಸ್ ಎಲ್ಲ ಬಿಟ್ಕೊಂಡಾಗಿದೆ, ಸ್ವಲ್ಪ ಸ್ಟಿಚ್ ಹಾಕೊಳ್ಬೇಕಷ್ಟೇನೆ. ಎಂ ಸೈಜ್ ಅಲ್ಲಿ ಆರ್ಡರ್ ಹಾಕಿದ್ದಾರೆ, ಎಂ ಆದ್ರೂ ಕೂಡ ಪರವಾಗಿಲ್ಲ, ನನ್ಗೆ ಸ್ವಲ್ಪ ಅಲ್ಟ್ರೇಷನ್ ಮಾಡ್ಕೊಂಡ್ರೆ ಸರಿ ಹೋಗ್ತದೆ. ನಾನು ಸಾಮಾನ್ಯವಾಗಿ ಕುರ್ತಾಗಳನ್ನ ಎಸ್ ಸೈಜ್ ಅಥವಾ ಎಂ ಸೈಜ್ ಎರಡರಲ್ಲಿ ಒಂದು ತಗೊಳ್ಳುವಂತದ್ದು. ನಿಮ್ಗೂ ಕೂಡ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ. ಹಾಗೆ ಮತ್ತೆ ನೀವು ಕೇಳಬಹುದು, ಅಣ್ಣ ನಿಮ್ಗೆ ಈ ಕುರ್ತಾ ಕೊಡ್ಸಿದಾರಲ್ವಾ, ನೀವೇನ್ ಕೊಡ್ಸಿದ್ರಿ ವಿದ್ಯಾ ಅವರೇ ಅಂತ. ನಾನು ಯಾವತ್ತೂ ಕೂಡ ಆನಿವರ್ಸರಿಗೆಲ್ಲ ಏನೂ ಕೊಡ್ಸೋದಿಲ್ಲ ನಮ್ಮ ಮನೆಯವರಿಗೆ ಗಿಫ್ಟ್ ಅಂತ, ಅವರ ಬರ್ತ್ಡೇಗೆ ಕೊಡ್ಸುವಂತದ್ದು ನಾನೇನಾದ್ರೂ ಗಿಫ್ಟ್ ಅನ್ನ. ಈ ಕುರ್ತಾಗೆ ಇಲ್ಲಿ ಈ ತರ ಎಂಬ್ರಾಯ್ಡರಿ ಇದೆ, ಕೈಗೂ ಕೂಡ ಇದೆ. ಇದು ಬಂದು ಪ್ರಿಂಟೆಡ್ ಅಲ್ಲ ಆಯ್ತಾ, ಹೋಗುವಂತಹ ಪ್ರಿಂಟೆಡ್ ಅಲ್ಲ. ಹಾಗೆ ಟೈ ಮಾಡೋದಕ್ಕೆ ದಾರ ಕೂಡ ಕೊಟ್ಟಿದ್ದಾರೆ ಸೊಂಟದ ಹತ್ರ, ಚೆನ್ನಾಗಿದೆ. ಅಂಬ್ರೆಲಾ ಕುರ್ತಾ ಇದು ಬಂದು ನನ್ಗೆ ಪರ್ಸ್ನಲಿ ತುಂಬಾ ಲೈಕ್ ಆಯ್ತು ಈ ಕಲರು. ನಿಮ್ಗೂ ಕೂಡ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಏಪ್ರಿಲ್ 21ಕ್ಕೆ 3 ಜನರದ್ದು wedding anniversary. ಒಂದು ನನ್ನ ಅಣ್ಣ ಅತ್ತಿಗೆದು. ನನ್ನ ಅಣ್ಣ ಅತ್ತಿಗೆ ಮದುವೆ ಆಗಿ 2 ವರ್ಷಕ್ಕೆ ನನ್ನ ಮದುವೆ ಮಾಡಿದ್ದು, ಒಂದೇ ದಿನ ಅಲ್ಲ, ಅಂದ್ರೆ 2 ವರ್ಷ ಆಗಿತ್ತು. ನಮ್ಮನೆಯವ್ರದ್ದು ಮತ್ತೆ ಭಾವ ಅವ್ರದ್ದು ಒಂದೇ ದಿನ ಮದ್ವೆ ಆಗಿತ್ತು. ಅಂದ್ರೆ ಅವರು ಟ್ವಿನ್ಸ್ ಆದ್ರಿಂದ ಒಂದೇ ದಿನ ಮದ್ವೆ ಆಗಿರುವಂತದ್ದು. ಇವತ್ತು 3 ಜನರ wedding anniversary, ಅಂದ್ರೆ ಯಾವತ್ತೂ ಕೂಡ ನಮ್ಗೆ ನೆನಪಿರುವಂತಹ ದಿನ. ತುಂಬಾ ಖುಷಿ ಇದೆ ಸ್ನೇಹಿತರೆ. ಈ 8 ವರ್ಷ ಹೇಗೋಯ್ತು ಅಂತ ಗೊತ್ತಿಲ್ಲ, ಆದ್ರೆ ಜೀವನದಲ್ಲಿ ಸಾಕಷ್ಟು ಏರಿಳಿತಗಳನ್ನ ನಾವು ಕೂಡ ನೋಡಿದೀವಿ, ಸಾಕಷ್ಟು ಅಪ್ಸ್ ಅಂಡ್ ಡೌನ್ಸ್ ಇತ್ತು. ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಇಷ್ಟು ವರ್ಷ ನಾವು ಬಂದ್ವಿ. ಅಂದ್ರೆ ಇಷ್ಟು ವರ್ಷ ಒಂದು ಜೀವನ ನಡೆಸ್ಕೊಂಡು ಬಂದ್ವಿ. ಮುಂದೆನೂ ಕೂಡ ಭಗವಂತ ಆರೋಗ್ಯ ಆಯುಷ್ಯ ಕೊಟ್ಟು ನಮ್ಮನ್ನ ಕಾಪಾಡ್ಲಿ. ದೇವರಲ್ಲಿ ನಾನು ಇದೇ ಕೇಳ್ಕೊಳ್ಳೋದು. ಇನ್ನ ಏನಂತಂದ್ರೆ ಪ್ರತಿ ವರ್ಷ ಎಲ್ಲಾದ್ರೂ ಹೋಗ್ತಾ ಇದ್ವಿ ದೇವಸ್ಥಾನಕ್ಕೆ, ಈ ವರ್ಷ ಹೋಗೇ ಇಲ್ಲ ನಾವು ಕೂಡ ಹೋಗಿಲ್ಲ, ಅಕ್ಕ ಬಾವರು ಕೂಡ ಹೋಗಿಲ್ಲ ಈ ಬಾರಿ. ನೋಡುವ, ನಾಳೆ ಹೀಗೆ ಹೋಗ್ ಬಂದ್ರೆ ಆಯ್ತು ದೇವಸ್ಥಾನಕ್ಕೆ ಅಲ್ವಾ ರೀ. ನಮ್ಮನೆಯವ್ರು ಕುತ್ಕೊಂಡಿದ್ದಾರೆ. ಇವತ್ತು ಭಾನುವಾರ ಆದ್ರಿಂದ ಸಂಜೆ ಮತ್ತೆ ಅಂಗಡಿ ಓಪನ್ ಮಾಡೋದು ಬೇಡ ಅಂತ ಕೂತಿದ್ದಾರೆ. ನಮ್ಮಿಬ್ರಲ್ಲಿ ನಾನು ಹೇಗೆ ಅಂತಂದ್ರೆ, ಏನಾದ್ರೂ ಸ್ವಲ್ಪ ಸಮಸ್ಯೆ ಬಂತು ಜೀವನದಲ್ಲಿ, ಏನಾದ್ರೂ ಕಷ್ಟದ ದಿನಗಳು ಬಂತು ಅಂತಂದ್ರೆ ನಾನು ಸ್ವಲ್ಪ ಹೆದರ್ಕೊಂಡ್ ಬಿಡ್ತೀನಿ. ನಮ್ಮನೆಯವ್ರು ಹೇಳ್ತಾರೆ, ಇಷ್ಟೇ ಅಲ್ಲ ಜೀವನ, ಇನ್ನ ಮುಂದಕ್ಕಿದೆ ಜೀವನ, ಅಂದ್ರೆ ಇವತ್ತಿನ ದಿನ ಕಳೆದು ಹೋಗ್ತದಲ್ವಾ, ಮುಂದೆ ನಮಗೂ ಕೂಡ ಒಳ್ಳೆ ದಿನಗಳು ಬರ್ತದೆ ಅಂತ. ನಾನು ಕೂಡ ಆ ಒಳ್ಳೆ ದಿನಕ್ಕೆ ಕಾಯ್ತಾ ಇದ್ದೀನಿ ಸ್ನೇಹಿತರೆ. ಜೊತೆ ಖಂಡಿತ ನಮ್ಮಲ್ಲಿ ಬೇಜಾರಿದೆ, ಇಲ್ಲ ಅಂತ ಅಲ್ಲ. ಅಂದ್ರೆ ಬಂದಿದ್ದ ದಿನಾನ ಎದುರಿಸ್ಲೇಬೇಕು. ಈ ತರ ಈ 8 ವರ್ಷದ ಜರ್ನಿಯಲ್ಲಿ ಸಾಕಷ್ಟು ನೋವುಗಳಿತ್ತು, ದುಃಖ ಇತ್ತು, ಬೇಜಾರಿತ್ತು, ಎಲ್ಲಾನು ಇತ್ತು, ಜೊತೆ ಖುಷಿ ಕೂಡ ಇತ್ತು. ಎಲ್ಲಾನು ಬ್ಯಾಲೆನ್ಸ್ ಮಾಡಿದ್ರೇನೆ ಜೀವನ ಅಲ್ವಾ. ಅಂದ್ಕೊಂಡಂತೆ ಲೈಫ್ ಇರೋದಿಲ್ಲ, ಜೀವನ ಹೇಗ್ ಬರುತ್ತೋ ನಾವು ಹೋಗ್ತಾ ಇರ್ಬೇಕಷ್ಟೇನೆ. ಇಷ್ಟನ್ ಮಾತ್ರ ನಾನು ಹೇಳ್ಬಲ್ಲೆ. ನನ್ ಕುರ್ತಾ ಲೈಕ್ ಆಯ್ತಾ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಇದನ್ನ ನಾನು ಅಲ್ಟ್ರೇಷನ್ ಮಾಡಿಸ್ಕೊಳ್ತೀನಿ. ಸ್ವಲ್ಪ ಅಲ್ಟ್ರೇಷನ್ ಮಾಡ್ಬೇಕಾಗ್ಬೋದು ಅಷ್ಟೇನೆ, ಜಾಸ್ತಿ ಏನು ಲೂಸ್ ಇಲ್ಲ ಈ ಡ್ರೆಸ್ ಬಂದು. ಖುಷಿ ಆಯ್ತು, ನಾನು ನಿರೀಕ್ಷೆ ಮಾಡಿರ್ಲಿಲ್ಲ ನಮ್ಮ ಮನೆಯವರು ಡ್ರೆಸ್ ತಂದು ಕೊಡ್ತಾರೆ ಅಂತ. ಇದಂತಲ್ಲ, ಜಾತ್ರೆಗೆಲ್ಲ ಹೋದಾಗ ಸಾಮಾನ್ಯವಾಗಿ ಏನಾದ್ರೂ ತಂದು ಕೊಡ್ತಾರೆ, ಕ್ಲಿಪ್ಪು ತಲೆಗೆ ಹಾಕುವಂಥದ್ದು, ಈ ಪರ್ಸು ಇಂಥದ್ದೆಲ್ಲ. ಅಂದ್ರೆ ನನ್ನನ್ ಬಿಟ್ಟು ಅವರೆಲ್ಲಾದ್ರೂ ಬೇರೆ ಊರಿನ ಜಾತ್ರೆ ಎಲ್ಲ ನೋಡೋದಕ್ಕೆ ಹೋದ್ರೆ ತಂದು ಕೊಡ್ತಾರೆ. ಈ ಬಾರಿ ಡ್ರೆಸ್ ಕೊಡ್ಸಿದ್ದಾರೆ, ಖುಷಿ ಆಯ್ತು. ಸಂಜೆ ಒಂದು ಐಸ್ ಕ್ರೀಮ್ ಕೊಡ್ಸಿ ಅಂತ ಹೇಳಿದ್ದೀನಿ. ಅಕ್ಕ ಕೊಟ್ಬಿಟ್ಟು ಹೋಗಿದ್ರು, ಅವರು ಫ್ಯಾಮಿಲಿ ಪ್ಯಾಕ್ ತಂದಿದ್ರಂತೆ, ಹಾಗಾಗಿ ಸ್ವಲ್ಪ ಕೊಟ್ಟಿದ್ರು. ನಮ್ಮನೆ ಹತ್ರ ಒಂದು ಐಸ್ ಕ್ರೀಮ್ ಕೊಡ್ಸಿ ಅಂತ ಹೇಳಿದ್ದೆ. ಜಾತ್ರೆಗೆ ಹೋದ್ರು ಅಲ್ಲೆಲ್ಲ ಏನು ತಿನ್ಲಿಲ್ಲ ನಾವು. ನಮ್ಗೆ ಸಾಮಾನ್ಯವಾಗಿ ಜಾತ್ರೆಗೆಲ್ಲ ಹೋದಾಗ ಅಲ್ಲಿನ ತಿಂಡಿ ಎಲ್ಲ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ತುಂಬಾ ಜನ ಸೇರ್ಕೊಂಡು ಹೋದಾಗ ಅಂದ್ರೆ ಅವ್ರಿಗೆ ಬೇಜಾರಾಗಬಾರ್ದು ಅಂತ ತಿಂತೀನಿ. ನಾವೇ ಹೋದಾಗ ಜಾತ್ರೆನಲ್ಲೆಲ್ಲ ನಾವು ಏನು ತಿನ್ನೋದಿಲ್ಲ. ಇವಿಷ್ಟು. ರಾತ್ರಿ ಊಟ ಮುಗಿಸಿ ಕುತ್ಕೊಂಡಿದ್ದೀನಿ, ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಬಂದು ಕೂತಿದ್ದೀನಿ. ಹಾಗೇನೆ ತುಂಬಾ ಜನ ನನಗೆ ವಿಶ್ ಮಾಡಿದ್ರು, ಅಣ್ಣಗೂ ಕೂಡ ಹೇಳಿ ಅಂತ ಹೇಳಿದ್ರು. ನಿಮ್ಮೆಲ್ಲರ ಕಾಮೆಂಟನ್ನ ಅಣ್ಣ ಕೂಡ ಓದ್ತಾರೆ. Thank you so much ಸ್ನೇಹಿತರೆ, ನಿಮ್ಮೆಲ್ಲರ ಪ್ರೀತಿಗೆ, ಸಪೋರ್ಟ್ಗೆ. ಮುಂದೆನೂ ಕೂಡ ಇದೇ ತರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬಾ ಜನ ಅಂದ್ರೆ ಇನ್ನ ಕೂಡ ಸಾಕಷ್ಟು ಕಾಮೆಂಟ್ಗೆ ನಾನು ರಿಪ್ಲೈ ಹಾಕಲಿಲ್ಲ, ಸ್ವಲ್ಪ ಕಾಮೆಂಟ್ಸ್ಗಷ್ಟೇ ರಿಪ್ಲೈ ಹಾಕಿದ್ದೆ. ಅಷ್ಟರಲ್ಲಿ ನನಗೆ ಕಾಲ್ ಇತ್ತು ಇವತ್ತು. ಇವತ್ತಿನ ದಿನ ಮಾತ್ರ ಸಿಕ್ಕಾಪಟ್ಟೆ ಫೋನ್ ಇತ್ತು ನನಗೆ. ಒಬ್ಬರಾಗಿದ್ದ ತಕ್ಷಣ ಒಬ್ರು, ಒಬ್ರಾಗಿದ್ದ ತಕ್ಷಣ ಒಬ್ರು ಫೋನ್ ಮಾಡ್ತಾನೆ ಇದ್ರು. ಹಾಗಾಗಿ ಅರ್ಧಕ್ಕೆ ಬಿಟ್ಟಿದ್ದೀನಿ. ಒಬ್ರು ಹೇಳ್ತಾ ಇದ್ರು, ನಿಮ್ಮ ಜೀವನದಲ್ಲಿ ಅಂದ್ರೆ ಆದಷ್ಟು ಬೇಗನೆ ನಿಮ್ಗೊಂದು ಒಳ್ಳೇದಾಗ್ಲಿ ಅಂತ ಈ ತರ ಎಲ್ಲ ವಿಶ್ ಮಾಡ್ತಾ ಇದ್ರು. Thank you so much ಸ್ನೇಹಿತರೆ. ಇಷ್ಟನ್ನು ಮಾತ್ರ ನಾನು ಹೇಳೋದಕ್ಕೆ ಸಾಧ್ಯ ಅಲ್ವಾ. ನಿಮ್ಮೆಲ್ಲರ ಪ್ರೀತಿಗೆ ಬೆಲೆ ಕಟ್ಟೋದಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.